ಅಲೆಮಾರಿ ಅರೆ ಅಲೆಮಾರಿ ರಾಜ್ಯ ಅಭಿವೃದ್ಧಿ ನಿಗಮದ
ರವೀಂದ್ರ ಶೆಟ್ಟಿ ಉಳಿದೊಟ್ಟೆ ಪನೊಡತ್ತೇನೆ.
ಈತೆ ನಮ್ಮ ವೇದಿಕೆ ಸರ್.
ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ್ನೆಲ್ಲ ನಂದಳಿಕೆ ದಕುಲು ಸಾಲಕ ಬತ್ತಂದೇಳು ಅವರ.
ಮೂಡುಕೋಡಿ ಮೂಡುಕೋಡಿ ಗಣೇಶ ನಾರಾಯಣ ಪಂಡಿತರ್ನ ಬಲದ ಮಲ್ಲ ವಿಭಾಗದ ಇರಲು ನರಿಂಗಾಣದ ಕಂಬಳದ ಲವಕುಶ ಜೋಡು ಕರುತ್ತ ಭಾಗವಹಿಸದನ 14 ಜೊತೆ ಇರ್ಲಿಡಿ ಸುರೂತ ಫೈನಲ್ ಪ್ರವೇಶ ಮಲ್ತಿರ್ ಮಾತವರ ಚಪ್ಪಾಳೆ.
ಬಂದುಲೆ ಸೂರ್ಯಚಂದ್ರ ಕಂಬಳದ
ಫೈನಲ್ ಪ್ರವೇಶ ಮೂಡುಕೋಡಿ ಗಣೇಶನಾರಾಯಣ ಪಂಡಿತರ್ನ ಎರ್ಲಿನ ಬಲ್ಲುಡು ಗಿಡ್ತನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರು ಮೇರೆಗೆ ಚಪ್ಪಾಳೆ ಇಜ್ಜ.
ತಲಪಾಡಿ ಸೂರ್ಯಚಂದ್ರ ಕಂಬಳದ ಗುರಿಕಾರರಾದ ಎಲ್ಲೇ ಪ್ರಯಾಣ ಮಲ್ಲ ಮಲ್ಲ ಒಂಜಿ
ನನ್ನ ಬಾತಿರ್ಲ ಇರುವ ಕಂಬಳ ಅಂಡ್ಲ ಇರುವ ಕಂಬಳ ಪ್ರತಿ ಕಂಬಳಗಳ ಒಂಜುಗಳಿಗೆ ಪೋದು ಆಲೆ ಬಿಡ್ತಾರೆ. ಲವಕರೆ ಏರ್ಮಾಳ್ ರೋಹಿತ್ ಹೆಗ್ಡೆರ್ ನಿರ್ಲೆ ಕುಶಕರೆ ಹರೆಕಳ ಕೈಡಿಯಲ್ ಗೊತ್ತು ಮಿತ್ತು ಎಮ್ರ ಐಕಲ್ ರಡ್ಡೆ ನಂಬರ್ ತೆರ್ಲೆಗೆ. ಲವಕರೆತ್ತ ಲವಕರೆತ್ತ 12:22 ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ಎರಡನೇ ವರ್ಷದ ನರಿಂಗಾಣದ ಲವಕುಶ ಜೋಡು ಕರೆ ಕಂಬಳಡೆ ಭಾಗವಹಿಸದನ 14 ಜೊತೆ ಬಲ್ಲದ ಮಲ್ಲ ವಿಭಾಗದ ಇರ್ಲಿಡಿ ನನೊಂಜಿ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ತೀರಿ ಎರ್ಮಾಳ್ ರೋಹಿತ್ ಹೆಗ್ಡೆರಿ. ಫೈನಲ್ ಪ್ರವೇಶ ಮಲ್ತನ ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ಎರ್ಲಿನ ಬಲ್ಲು ಹುಡುಗಿರ್ತಾನೆ ಪೆರಂಗಾಲ್ ಕೃತೇಶ್ ಗೌಡರಿ. ಮೇರೆಗೆ ಚಪ್ಪಾಳೆ ನಿಗಿಲ್ಲ ಭಾರೀ ಜುಜುಬಿಲ್ ನಿಗಿಲ್ಲ ಮಾರ್ರೆ. ಈತ ಪೊರ್ಲದ ಒಂಜಿ ವ್ಯವಸ್ಥೆ ಉಚಿತವಾದ ಮಲ್ದೇರಿ ಈತ ಪೊರ್ಲದ ಎರ್ಲು ಬತ್ತದ ಒಂಜಿ ಗೆಂದನಗ ಒಂಜಿ ಪ್ರವೇಶ ಅನಗನಿಗಳು ಒಂಜಿ ಚಪ್ಪಾಳೆಲ್ಲ ತಟ್ಟು ಜರನ್ ಬಂಡ. ಆ ಬಲದ ಮಲ ವಿಭಾಗಡು ಫೈನಲ್ ಪ್ರವೇಶ ಮಲ್ತನ ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ವೇಣೂರು ಮೂಡುಕೋಡಿ ಗಣೇಶ ನಾರಾಯಣ ಪಂಡಿತರ್ಲ ಎರ್ಮಾಳ್ ರೋಹಿತ್ ಹೆಗ್ಡೆರ್ಲ ಬಲದ ಮಲ
ಒಲ್ಲ ಬುಡ್ಪವರನ್ನು ಬಂದು ಪಾತೆರಂದೆ ಕುಲ್ದ ಮುಡ್ತೇರೆ. 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾಂತ್ ಸಂದೀಪ್ ಶೆಟ್ಟರ್ ಎರಡನೇ ನಂಬರ್ದಲ್ಲೂ ಕುಶ ಕರೆಟ್ ಲವ ಕರೆಟ್ ನೂಜಿಪಾಡಿ ಚಂದ್ರಶೇಖರ್ ಹೊಳ್ಳೆರ್ನ ಎರಡನೇ ನಂಬರ್ದಲ್ಲೂ ಲವ ಕರೆತ್ತ ಲವ ಕರೆತ್ತ ಲವ ಕರೆತ್ತ ನೂಜಿಪ್ಪಾಡಿ ಚಂದ್ರಶೇಖರ್ ಹೊಳ್ಳೆರ್ನ ಎರಡನೇ ನಂಬರ್ದಲ್ಲೂ ಬಲ್ಲದಲ್ಲಿ ವಿಭಾಗಗಳು ಭಾಗವಹಿಸದನ 31 ಜೊತೆ ಇರಲಿಡಿ. ಎರಡನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟಡು ಬಲದಲ್ಲಿ ವಿಭಾಗಗಳು ಫೈನಲ್ ಪ್ರವೇಶ ಮಲ್ದಿರೆ.
12:10 14:45 ಫೈನಲ್ ಪ್ರವೇಶ ಮಲ್ದಿನ ನೂಜಿಪಾಡಿ ಚಂದ್ರಶೇಖರ್ ಹೊಳ್ಳೆರ್ನ ಎರಡನೇ ನಂಬರ್ದಲ್ಲಿ ಗಿಡೈನಾರೆ ಬೈಂದೂರು ಮಂಜುನಾಥ ಗೌಡೇರು. ವರ ಚಪ್ಪಾಳೆ ಬೊಟ್ಲೆಗೆ ವರ ಚಪ್ಪಾಳೆ ಬೊಟ್ಟು ಅಕಲೆಗೆ ಪ್ರೋತ್ಸಾಹ ಕೊರ್ಪುನ ತೊಟ್ಟುಗು ನಿಕ್ಲೆಗೆಡ್ಡೆ ನಿಕ್ಲೆಗೆ ಏತಿ ಎಡ್ಡೆ ಪಂಡ ಇನಿ ಕೋಡೇಡು ಮಾತೇರ್ನ ಹಾರ್ಟಲ ವೀಕ್ ಆತಂದು
ಬಿಡ್ತಾರೆ.
ಬಿಡ್ತೇರೆ. ಬೆಳುವಾಯಿ ಪೆರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಶೆಟ್ಟರ್ ಎರಡನೇ ನಂಬರ್ ಲವ ಕರೆಕ್ಟ್ ಕುಶ ಕರೆಕ್ಟ್ ಸಾಲಿಗರಮ ಕಾರ್ಕಡ ಪುಟ್ಟೋಳರ ಮನೆ ನಟರಾಜ್ ಹೊಳ್ಳೆರ್ ನೇರ್ಲು. ಲವ ಕರೆತ್ತ ಲವ ಕರೆತ್ತ ಲವ ಕರೆತ್ತ ಬೆಳುವಾಯಿ ಪೆರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಶೆಟ್ಟರ್ ನೇರ್ಲು 11:95 12:74. ಬೆಳುವಾಯಿ ಪೆರೋಡಿ ಪುತ್ತಿಗುತ್ತು ಕೌಶಿಕ್ ದಿನಕರ್ ಶೆಟ್ಟರ್ ಎರಡನೇ ನಂಬರ್ ತೆರಲು ಬಲದಲ್ಲಿ ವಿಭಾಗಗಳು ಭಾಗವಹಿಸಾದನ 31 ಜೊತೆ ಇರಲಿಡೆ ನಾನೊಂದು ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಬೆಳುವಾಯಿ ಪೆರೋಡಿ ಪುತ್ತಿಗುತ್ತು ಕೌಶಿಕ್ ದಿನಕರ್ ಶೆಟ್ಟರ್ ಎರಡನೇ ನಂಬರ್ ತೆರಲು ಫೈನಲ್ ಪ್ರವೇಶ ಮಲ್ದಿನ ಬೆಳುವಾಯಿ ಪೆರೋಡಿ ಪುತ್ತಿಗುತ್ತು ಕೌಶಿಕ್ ದಿನಕರ್ ಶೆಟ್ಟರ್ ಎರಡನೇ ನಂಬರ್ ತೆರಲು ಗಿಡ ಏನಾರು ಕಾವೂರ್ ದೋಟ ಸುದರ್ಶನ್
ಕನದ ಅವಲೇದಿಲ್ಲ ಪಾಪ ಮೂಲಬದ್ಧ ಬಾರಿ ಬೇಜಾರುಡುಲ್ಲೇರಿ.
ಬೇಜಾರು ಬೈಕ್ ಪೋನಾಗ ಬೇಜಾರಪ್ಪ ಅಂಚಂದ ಕೊಣೆ ಖುಷಿ ಏನ್ ರಡ್ಡೆ ನಮ್ಮ ಆಲೋಚನೆ ಬಿಡ್ತೇರೆ.
ಬಿಡ್ತಾರೆ.
ಕುಳೂರು ಪೈಯಲ್ ದಕ್ಲು ಲವ ಕರೆಕ್ಟ್ ಕುಶ ಕರೆಕ್ಟ್ ಬಾಯಾರು ಗೊತ್ತದಕ್ಲು ನಾಯರ್ದ ಮಲ್ಲ ವಿಭಾಗದ ಸುರೋತ ಸೆಮಿಫೈನಲ್ the ಸಾಲ್ದಿರ್ಲು ಲವಕ್ಕರೆತ್ತ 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 ಕೂಳೂರು ಪೈಯಲು PR ಶೆಟ್ನೇರ್ಲು 11:87. ಕೂಳೂರು ಪೈಯಲು PR ಶೆಟ್ನೇರ್ಲು ನಾಯರದ ಮಲ್ಲ ವಿಭಾಗ ಎರಡನೇ ವರ್ಷದ ನರಿಂಗಾಣದ ಲವಕುಶ ಜೋಡುಕರೆ ಕಮಲಕುಟೋಡು ಭಾಗವಹಿಸಾದನ 34 ಜೊತೆ ಇರಲಿಡು ಸುರೋತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಫೈನಲ್ ಪ್ರವೇಶ ಮಲ್ದಿನ ಕೂಳೂರು ಪೈಯಲು PR ಶೆಟ್ಟರ್ನ ನಾಯರದ ಮಲ್ಲಿರ ಗಿಡ ಏನಾರೆ ಪಟ್ಟೆ ಗುರುಚರಣ್ರು
ಬಿಡ್ತಾರೆ.
ಬಿಡ್ತಾರೆ. ಇರುವೈಲು ಪಾಣಿಲ ಏಲವ ಕರೆಟ್ ಕುಶಕರೆಟ್ ಕಾಂತಾವರ ಬಾರಾಡಿ ಬೀಡು ಆಯರ್ದ ಮಲ್ಲ ವಿಭಾಗದ ಎರಡನೇ ಸೆಮಿಫೈನಲ್ the ಸಾಲ್ದಿರ್ಲು ಲವಕ್ಕರೆತ್ತ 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 ಇರುವೈಲು ಪಾಣಿಲ ಬಾಡ ಪೂಜಾರನ ಒಂದನೇ ನಂಬರ್ದಲ್ಲೂ 11:52 12:53. ಇರುವೈಲು ಪಾಣಿಲ ಬಾಡ ಪೂಜಾರನ ಒಂದನೇ ನಂಬರ್ದಲ್ಲೂ ನಾಯರದ ಮಲ್ಲ ವಿಭಾಗಗಳು ಭಾಗವಹಿಸಾದನ 34 ಜೊತೆ ಇರಲೇಡೆ ನನ್ನ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. 11:52 ಫೈನಲ್ ಪ್ರವೇಶ ಮಲ್ದನ ಇರುವೈಲು ಪಾಣಿಲ ಬಾಡ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದವರು ಮಂಜುನಾಥ ಗೌಡರು.
ಆದರೆ ಇಂಥ ಸಂದರ್ಭದಲ್ಲಿ ಹೇಳುವಾಗ ನಾವು ಅಲ್ಲೇ ಬಿಡ್ತೀರಿ.
ಬಿಡ್ತೇರೆ.
ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆಲ್ಲ ಕುಶ ಕರೆಕ್ಟ್. ಮೋರ್ಲಕೋಡಿ ಮಜಲು ಸುಂದರ ಪೂಜಾರ್ನೆಲ್ಲವ ಕರೆಕ್ಟ್. ಅಡ್ಡಬಲ ವಿಭಾಗದ ಸುರೂತ ಸೆಮಿಫೈನಲ್ ಸ್ಪರ್ಧೆ. ಕುಶ ಕರೆತ್ತ ಕುಶ ಕರೆತ್ತ ಕುಶ ಕರೆತ್ತ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆರ್ಲು ಭಾಗವಹಿಸೈನ ಅಡ್ಡಬಲ ವಿಭಾಗದ ಆಜಿ ಜತೆರ್ಲಿಡೆ ಎರಡನೇ ವರ್ಷದ ನರಿಂಗಾಣದ ಜೋಡುಕರೆ ಕಮಲಕೊಟ್ಟಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆರ್ಲು 12.06, 13.85. ಫೈನಲ್ ಪ್ರವೇಶ ಮಲ್ದನ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಅಡ್ಡಬಲದಿರ್ಲಿನ ಪಲಾಯಿಡು ಮುಟ್ಟಿನಾರೆ ಸಾವಿಯ ಗಂಗಯ್ಯ ಪೂಜಾರ್. ಹೌಬೋಡು
ಅಣ್ಣ ಬಲೆ ಮೋರ್ನದಾಗಲ ಬಲೆ
ನಂಚಿನ ಈ ಕಂಬಳ ಇತ್ತೆ ಪೂರ್ತಿ ಎತ್ತಾನು.
ದಾಯಿಗೆ ನಾನು
ಬಿಗ್ ಬಾಸ್ ಸಮಯ 8:45. ಪೂರ್ತೆರೆ ಇರ ಯುವಕ ಮಂಡಲದಾಗಲಿ ಕುಶ ಕರೆಕ್ಟ್. ಮೋರ್ಲ ಪ್ರಾಪ್ತಿ ಗಿರೀಶ್ ಆಳ್ವೇರ್ನೆಲ್ಲೋ ಲವ ಕರೆಕ್ಟ್. ಅಡ್ಡಬಲ ವಿಭಾಗದ ಕುಡೊಂಜಿ ಸೆಮಿಫೈನಲ್ ಸಮಯ ಸ್ಪರ್ಧೆ. ಲವ ಕರೆತ್ತ ಲವ ಕರೆತ್ತ ಲವ ಕರೆತ್ತ ಮೋರ್ಲ ಪ್ರಾಪ್ತಿ ಗಿರೀಶ್ ಆಳ್ವೇರ್ನೆರ್ಲು ಭಾಗವಹಿಸೇನ ಅಡ್ಡಬಲ ವಿಭಾಗದ ಆಜಿ ಜೊತೆರ್ಲಿಡೆ ನರಿಂಗಾಣದ ಲವಕುಶ ಜೋಡುಕರೆ ಕಮಲಕೂಟಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಮೋರ್ಲ ಪ್ರಾಪ್ತಿ ಗಿರೀಶ್ ಆಳ್ವೆರ್ನೆರ್ಲು ಫೈನಲ್ ಪ್ರವೇಶ ಮಲ್ದನ ಮೋರ್ಲ ಪ್ರಾಪ್ತಿ ಗಿರೀಶ್ ಆಳ್ವೆರ್ನ ಅಡ್ಡಬಲದೆರ್ಲಿನ ಎರ್ಲಿನ ಪಲಾಯ್ಡು ಮುಟ್ಟಿನಾರೆ ಬಡ್ಕಳ ಹರೀಶರ್. ಮೇರೆಗೆ ಚಪ್ಪಾಲಿಜ್ಜ
ಹತ್ತು ಹಲವು ಸಂದೇಶಗಳನ್ನು ಸಮಾಜಕ್ಕೆ ನೀಡಿದಂತ ಅತ್ಯಂತ ಅರ್ಥಪೂರ್ಣವಾದ ನರಿಂಗಾನ ಕಂಬಳೋತ್ಸವ.
12.49, 14.46 ಕುಶಕರೆತ.
ಅತ್ತ ಒಂದು ಕಂಜಿಲತಿ ಎಂಚೆಂಚಿನ ಅಲ್ಲೇ ಬಿಡ್ತೀರಿ.
ಮುನಿಯಾಲ ಉದಯ ಕುಮಾರ್ ಶೆಟ್ಟನ ಒಂಜನ ನಂಬರ್ದೆಲ್ಲವ ಕರೆಕ್ಟ್. ತಾರಿಪಾಡಿ ಕಾಂತಣ್ಣ ಸದಾಶಿವ ಭಂಡಾರನ ಕುಶ ಕರೆಕ್ಟ್. ನಾಡ್ದ ಎಲ್ಲಿ ವಿಭಾಗದ ಸುರೂತ ಸೆಮಿಫೈನಲ್ ಸ್ಪರ್ಧೆ. ಲವ ಕರೆತ್ತ ಲವ ಕರೆತ್ತ ಲವ ಕರೆತ್ತ ಮುನಿಯಾಲು ಉದಯಕುಮಾರ್ ಶೆಟ್ಟನ ಮುಂದಿನ ನಂಬರ್ದೆರ್ಲು ಎರಡನೇ ವರ್ಷದ ನರಿಂಗಾಣದ ಲವಕುಶ ಜೋಡುಕರೆ ಕಮಲಕುಟ್ಟಡೆ ಭಾಗವಹಿಸನ ನಾವಡದಲ್ಲಿ ವಿಭಾಗದ 111 ಜೊತೆರ್ಲಿಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. 11.91, 12.67. ಫೈನಲ್ ಪ್ರವೇಶ ಮಲ್ದನ ಮುನಿಯಾಲು ಉದಯ್ ಕುಮಾರ್ ಶೆಟ್ಟನ ಒಂದನೇ ನಂಬರ್ದಲ್ಲಿ ಗಿಡನಾರೆ ಮಾಸ್ತಿಕಟ್ಟೆ ಸ್ವರೂಪ್ ಕುಮಾರ್.
ಹೊರ ಚಪ್ಪಾಳೆ ಬಟ್ಟರು 111 ಜೊತೆ ಇರಲಿ ಫೈನಲ್ ಪ್ರವೇಶ ಪಡೆಯನಾಗಲಿ.
ಬೋಟೂರ್ ಬೋಟೂರ್ ಸ್ವರೂಪ್ ಸ್ವರೂಪ್.
ಅರ ಮಂಜಟ್ಟಿದ ಉಲಯಿತನಗಲು ಅಣ್ಣ ಇದೇ ಬಲಣ್ಣ.
ಮಂಜೊಟ್ಟಿ ದಾಖಲೆಯನ್ನು ಪಿರಾವ್ ಕಡಕೊಂಡ ಜವಾಬ್ದಾರಿ ಎಂಕ್ ಬಿಡಿ. ಲವಕರೆ ಮಾಳಕಲ್ಲೇರಿಗೆ ಕುಶಕರೆ ಅಟ್ವೇಲು ಕುಂಜಾಲುಗು ಬಿಡ್ತಾರೆ. ಮಾಳಕಲೆಗೆ ಲವಕರೆ ಅಟ್ವೇಲ್ ದಾಖಲೆಗೆ ಕುಶಕರೆ. ಲವಕರೆತ್ತ ಲವಕರೆತ್ತ ಮಾಳಕಲ್ಲೇರಿ ಶರತ್ ಶೆಟ್ಟನ 11:68 12:71. ಭಾಗವಹಿಸಿದ್ರ 111 ಜೊತೆ ಇರಲಿ. ನಾನೊಂದು ಸೆಮಿಫೈನಲ್ ಡಿ ಫೈನಲ್ ಪ್ರವೇಶ ಮಲ್ತೀರಿ ಮಾಳಕಲ್ಲೇರಿ ಶರತ್ ಶೆಟ್ನೇರ್ಲೋ. ಫೈನಲ್ ಪ್ರವೇಶ ಮಲ್ತನ ಮಾಳಕಲ್ಲೇರಿ ಶರತ್ ಶೆಟ್ನೇರ್ಲಿನೇ ನಾಳೆಗಿಡ್ತಿನಾರು ಬಾರಾಡಿ ನಟೇಶ್ವರ್ ಮೇರೆಗೆ ಜನಗಳ ದಾಳ ಚಪ್ಪಾಳೆಲ್ಲ ಆತೆ. ಭಾರಿ ಸ್ವಾರ್ಥಿಲ್ ಏನಿಗೆ ಭಾರಿ ಸ್ವಾರ್ಥಿಲು ನಿಗಲೆಲ್ಲ ಪಕ್ಷಪಾತ ಉಂಟು. ಫೈನಲ್ ಮುಟ್ಟ ಊತದ ಒಂಜಿ ಚಪ್ಪಾಳೆ ತಟ್ಟ ನಿಗಲಿಗೆ ಜುಜುಬಿಗಿನ ಬಂಡ ಎಂಚ.